Hi hello ಎಲ್ಲರಿಗೂ ನಮಸ್ಕಾರ. Jyothi Recipes kannada YouTube ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ಇವಾಗ ಹೇಗಿದ್ರು ಬೇಸಿಗೆ ಕಾಲ, ಬೇಸಿಗೆ ಕಾಲದಲ್ಲಿ ನಮ್ಮ ದೇಹ ಜಾಸ್ತಿ ಉಷ್ಣ ಆಗುತ್ತೆ ಅಂತ ಟೈಮಲ್ಲಿ ಈ ಒಂದು ಗ್ಲಾಸ್ ಮಸಾಲ ಮಜ್ಜಿಗೆ ಮಾಡ್ಕೊಂಡು ಕುಡಿದ್ರೆ ನಮ್ಮ ದೇಹದ ಉಷ್ಣಾಂಶ ದಿಢೀರ್ ಅಂತ ಕಡಿಮೆ ಆಗುತ್ತೆ. ಅದ್ರಿಂದ ಇವತ್ತು ನಾನು ಈ ಮಸಾಲ ಮಜ್ಜಿಗೆ ಹೇಗ್ ಮಾಡ್ಕೊಳ್ಳೋದು ಅಂತ ತೋರ್ಸ್ಕೊಡ್ತಾ ಇದ್ದೀನಿ. ಅದಕ್ಕೂ ಮುಂಚೆ ನಮ್ಮ ಚಾನಲ್ಗೆ ಯಾರಿನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಇವಾಗ ನಾವು ಹೇಗ್ ಮಾಡೋದು ಅಂತ ನೋಡ್ಕೊಂಬರೋಣ. ಇಲ್ಲಿ ನಾನು ಮೊಸರು ತೆಗೆದುಕೊಳ್ತಾ ಇದ್ದೀನಿ. ಇದು ಮನೆಯಲ್ಲೇ ಮಾಡಿರುವಂತ ಮೊಸರು, ನೀವು ಪ್ಯಾಕೆಟ್ ಆದ್ರೂ ತೆಗೆದುಕೊಳ್ಬೋದು ಹೊರಗಡೆದು. ಅದರಲ್ಲಿ ನಾನು ಒಂದು ಮಿಕ್ಸಿ ಜಾರ್ಗೆ ಆರು ಚಮಚ ಆಗುವಷ್ಟು ಮೊಸರು ಹಾಕೊಳ್ತಾ ಇದ್ದೀನಿ, ಗಟ್ಟಿ ಮೊಸರು. ಆ ಇದಕ್ಕೆ ಖಾರಕ್ಕೋಸ್ಕರ ಒಂದು ಹಸಿಮೆಣಸು, ಆ ಖಾರ ನೋಡ್ಕೊಂಡು ಹಾಕೊಳ್ಳಿ, ಇಲ್ಲ ಅರ್ಧ ಕೂಡ ಹಾಕೊಳ್ಬೋದು. ಶುಂಠಿನೂ ಹಾಕೋದ್ರಿಂದ ಶುಂಠಿ ಒಂದು ಅರ್ಧ ಇಂಚು ಹಾಕೊಳ್ತಾ ಇದ್ದೀನಿ. ಶುಂಠಿನೂ ಖಾರ ಇರುತ್ತೆ, ನೋಡಿ ಹಾಕೊಳ್ಳಿ, ಖಾರ ಕಡಿಮೆ ಯೂಸ್ ಮಾಡೋರಿದ್ರೆ. ಆನಂತರ ಒಂದು ಸ್ಪೂನ್ ಆಗುವಷ್ಟು ಜೀರಿಗೆ ಹಾಕಿ ಇದನ್ನ ಗ್ರೈಂಡ್ ಮಾಡ್ಕೊಳ್ಬೇಕು. ಗ್ರೈಂಡ್ ಮಾಡ್ಕೊಂಡ ನಂತರ ಇದು ಇದ್ರಲ್ಲಿ ನುಣ್ಣಗೆ ಗ್ರೈಂಡ್ ಮಾಡ್ಕೊಳ್ಳಿ. ಆ ಮಜ್ಜಿಗೆ ಕಡಿಯೋದಿದ್ರೆ ಕಡಿಬೋದು ನೀವು, ಆ ಇಲ್ಲ ಅಂದ್ರೆ ಈ ತರ ಗ್ರೈಂಡ್ ಮಾಡಿ ಹಾಕೊಳ್ಬೋದು. ಮಜ್ಜಿಗೆ ಕಡಿಯೋದಾದ್ರೆ ಹಸಿಮೆಣಸು ಇವೆಲ್ಲ ಪೇಸ್ಟ್ ಮಾಡಿ ಹಾಕೊಳ್ಬೋದು. ಇವಾಗ ಇದು ಗ್ರೈಂಡ್ ಆಗಿದೆ, ಫೈನ್ ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ಇದನ್ನ ಬೇರೆ ಪಾತ್ರೆಗೆ ಹಾಕೊಂಡು ಅದೇ ಮಿಕ್ಸಿ ಜಾರ್ಗೆ ಸ್ವಲ್ಪ ನೀರ್ ಹಾಕೊಂಡಿದ್ದೀನಿ. ಆನಂತರ ನಾನು ಒಂದು ದೊಡ್ಡ ಗ್ಲಾಸಲ್ಲಿ ಫುಲ್ ನೀರ್ ಹಾಕೊಂಡಿದ್ದೀನಿ. ಇದ್ರಲ್ಲಿ ನಾನು ಎರಡು ಗ್ಲಾಸ್ ಆಗುವಷ್ಟು ದೊಡ್ಡ ಗ್ಲಾಸಲ್ಲಿ ಮಜ್ಜಿಗೆ ಮಾಡಿದ್ದೀನಿ, ಆರು ಸ್ಪೂನ್ ಮೊಸರಲ್ಲಿ. ಇವಾಗ ನಾನು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಕಟ್ ಮಾಡಿ ಹಾಕಿದ್ದೀನಿ, ಹಾಗೆ ಪುದೀನ ಎಲೆ. ಆನಂತರ ನಿಮ್ಗೆ ಬೇಕಿದ್ರೆ ಈರುಳ್ಳಿ ಕೂಡ ಚಿಕ್ಕದಾಗಿ ಕಟ್ ಮಾಡಿ ಹಾಕೊಳ್ಬೋದು. ಇವಾಗ ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡಿ ಇಷ್ಟು ತೆಳುವಲ್ಲಿ ಇದ್ರೆ ಸಾಕು. ಇದು ಪರ್ಫೆಕ್ಟ್ ಮೆಜರ್ಮೆಂಟು, ಕುಡಿಯೋದಕ್ಕೆ ಆರಾಮಾಗಿರುತ್ತೆ. ಇದ್ರಿಗಿಂತ ಜಾಸ್ತಿ ಥಿಕ್ನೆಸ್ ಆಗಿದ್ರೆ ಅಷ್ಟು ಕಂಫರ್ಟ್ ಅನ್ಸಲ್ಲ ಕುಡಿಯಕ್ಕೆ. ಈಗ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳ್ತಾ ಇದ್ದೀನಿ. ಇಷ್ಟೇ ಇದರ ಪ್ರೊಸೆಸ್ಸು. ಮಸಾಲ ಮಜ್ಜಿಗೆ ರೆಡಿ ಆಗುತ್ತೆ. ನಾವು ಹೊರಗಡೆ ಎಲ್ಲ ಕುಡ್ದಿರ್ತೀವಿ, ಅದೇ ರೀತಿ ರುಚಿಯಲ್ಲಿ ಮನೇಲೆ ಮಾಡ್ಕೊಳ್ಬೋದು. ಇದಕ್ಕೆ ಮಸಾಲೆ ಆಡ್ ಮಾಡಿರೋದ್ರಿಂದ ಜೀರ್ಣಶಕ್ತಿಗೂ ತುಂಬಾನೇ ಒಳ್ಳೇದು. ನೀವು ಒಮ್ಮೆ ಇದೇ ರೀತಿಯಲ್ಲಿ ಮಾಡಿ ನೋಡಿ. ಆ ಈ ವಿಡಿಯೋ ನಿಮ್ಗೆ ರೆಸಿಪಿ ಇಷ್ಟ ಆದ್ರೆ ನಮ್ಮ ಚಾನಲ್ಗೆ ಪ್ಲೀಸ್ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿದೀರಾ ಅನ್ಕೊಳ್ತೀನಿ. ನೆಕ್ಸ್ಟ್ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. Thank you for watching. Bye bye.